ಎಲ್ಲೋದ್ರು ಕಮಲಕ್ಕ? ಕಮಲಕ್ಕ, ಕಮಲಕ್ಕ! ಹಾ, ಬಂದೆ ಸುಜಿ, ಇಲ್ಲೇ ಇದೀನಿ, ಹೊರಗಡೆ ಇದ್ದೀನಿ, ಬಂದೆ ಇರು. ಬನ್ನಿ ಬನ್ನಿ, ದ್ರಾಕ್ಷಿ ಎಲ್ಲ ತೊಳ್ಕೊಂಡ್ ಬಂದಿದ್ದೀನಿ, ತಿನ್ ಬನ್ನಿ ಕುತ್ಕೊಂಡು. ಎಲ್ಲಿಗೆ ಹೋಗಿದ್ರಿ? ಯಾಕೆ ಹೋಗಿದ್ರಿ ಹೊರಕ್ಕೆ? ಏನೂ ಇಲ್ಲ, ಸುಮ್ಮನೆ ಹೋಗಿದ್ದೆ. ಹ್ಮ್ ಹೌದಾ, ಕುತ್ಕೊಳ್ಳಿ. ತಗೊಳ್ಳಿ ಅಕ್ಕ, ದ್ರಾಕ್ಷಿ ತಿನ್ನಿ, ಚೆನ್ನಾಗಿದಾವೆ, ಸೀಗಿದಾವೆ. ಹ್ಮ್ ನಿನ್ನೆ ತಗೊಂಬಂದಿದ್ರು ನಿಮ್ ತಮ್ಮ. ಓ ಹೌದಾ, ನಿನ್ನೆ ತಮ್ಮಂದಿನ. ಕುತ್ಕೋ ಸುಜಿ, ನೀನು ತಿನ್ನು ಒಂದೆರಡು. ಅಯ್ಯೋ ಬೇಡಕ್ಕ, ನಾನು ಉಪ್ಪಿನಕಾಯಿ ಮಾಡಕ್ ಹೋಗ್ಬೇಕು, ಟೈಮ್ ಆಗುತ್ತೆ, ಹೋಗ್ತೀನಿ, ನೀವು ತಿನ್ರಿ. ಹಾ, ಅತ್ತೆ ಬರ್ತಾರೆ. ಯಾಕೆ ಗಂಟ್ಲು ಕಟ್ಕೊಳೈತಾ? ಯಾಕೆ ಗೊರ್ಗೊರ್ ಅಂತ ಐತೆ ಗಂಟ್ಲು? ಹಂಗೇನಿಲ್ಲ, ಒಂದ್ ಸ್ವಲ್ಪ ಯಾವ ಬೇರೆ ನೀರ್ ಕುಡ್ದೆ ಅನ್ಸುತ್ತೆ ನಿನ್ನೆ. ಅದೇ ಇದನ್ ತರಕ್ ಹೋದಾಗ ಮಾವಿನಕಾಯಿ ಎಲ್ಲ ತರ್ಬೇಕಾಗಿತ್ತಲ್ಲ, ತೋಟಕ್ಕೆ ಹೋಗಿದ್ವಿ ನೋಡಕ್ಕೆ, ಅಲ್ಲೊಂದ್ ಸ್ವಲ್ಪ ಬೋರಿನ ನೀರೆಲ್ಲ ಕುಡ್ದ್ನಾ, ಹಂಗಾಗಿ ಒಂದ್ ಸ್ವಲ್ಪ ಗಂಟ್ಲು ಕಟ್ಕೊಳಂಗ್ ಆಗೈತೆ ಅಷ್ಟೇನೆ, ಏನಿಲ್ಲ. ಹ್ಮ್ ಚೆನ್ನಾಗಿದ್ದೀನಿ, ತಿನ್ನಿ. ಕೂತ್ಕೋ ಸೂಜಿ, ಹೋಗುವಂತೆ ಕೂತ್ಕೋ. ಏನಕ್ಕ ಸಮಾಚಾರ? ಹಾ, ಏನಿಲ್ಲ ಕಣೆ, ನೀನ್ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆನೆ ನೀನು ಎಷ್ಟು ಜವಾಬ್ದಾರಿ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀಯ. ನಮ್ಮ ತಮ್ಮನ್ಗೆ ನೀನ್ ಸಿಕ್ಕಿರೋದು ಒಂಥರ ಅದೃಷ್ಟನೇ ಸರಿ. ಹ್ಮ್ ನನಗೂ ಅಷ್ಟೇ ಅಕ್ಕ, ಈ ಮನೆ ಅಂತ ಮನೆ ಸಿಕ್ಕಿದ್ದು ತುಂಬಾ ಪುಣ್ಯನೇ ಅನ್ಸುತ್ತೆ. ಹಾ, ಅತ್ತೇನು ಅಷ್ಟೇ ಚೆನ್ನಾಗಿ ನೋಡ್ಕೊಂತಾರೆ, ನಿಮ್ ತಮ್ಮವರು ಅಷ್ಟೇ ಚೆನ್ನಾಗಿ ನೋಡ್ಕೊಂತಾರೆ, ನೀವು ತುಂಬಾ ಒಳ್ಳೆಯವರು. ನನಗಿನ್ನೇನ್ ಬೇಕಕ್ಕ? ಹಾ, ಇದಕ್ಕಿನ್ನ ಸೌಭಾಗ್ಯ. ಎಲ್ಲಾನು ನಮ್ಗೆ ಅನುಕೂಲವಂಗೆ ಸಿಗ್ಬೇಕು ಅಂದ್ರೆ ಪುಣ್ಯನೇ ಮಾಡಿರ್ಬೇಕು ಕಣೆ. ಹ್ಮ್ ಆದ್ರೆ ಎಲ್ರಿಗೂ ನಿನ್ನಂತ ಪುಣ್ಯ ಸಿಗಲ್ಲ ಬಿಡು. ಹ್ಮ್ ಹೆಂಗೋ ನೀನು ಅದೃಷ್ಟವಂತೆ ಕಣೆ ಸೂಜಿ, ಎಲ್ಲನ ನೀನು ಆಸೆ ಪಟ್ಟಂಗೆ ಆಗ್ತಾ ಇದೆ. ಹೌದಕ್ಕ, ಯಾಕೆ ನಿಮ್ಮನೇಲಿ ಏನಾನ ತೊಂದ್ರೆನಾ ಅಕ್ಕ? ನಿಮ್ಮ ಅತ್ತೆ ನಿಮ್ಮ ನಾದ್ನಿ ಅವರೆಲ್ಲ ಚೆನ್ನಾಗಿ ನೋಡ್ಕೊಳಲ್ವಾ? ನಿಮ್ ಗಂಡ ಚೆನ್ನಾಗಿ ನೋಡ್ಕೊಂತಾರೆ ತಾನೇ? ಆ ಚೆನ್ನಾಗಿ ನೋಡ್ಕೊಂತಾರೆ, ಆದ್ರೆ ನಮ್ಮ ಅತ್ತೆ ನಮ್ಮ ನಾದ್ನಿ ಅವ್ರೇನು ಅಷ್ಟಕ್ಕಷ್ಟೇನೆ. ಹ್ಮ್ ಈ ಥರ ಎಲ್ಲ ನಮ್ಮ ಅಮ್ಮನ ಥರ ನಿನಗೆ ಸಪೋರ್ಟ್ ಮಾಡ್ತಾರಲ್ಲ, ಆ ಥರ ಎಲ್ಲ ನನಗೇನು ಮಾಡಲ್ಲ ಗೊತ್ತಾ. ನನ್ನ ಗಂಡ ಏನೋ ತುಂಬ ಒಳ್ಳೆಯವರು, ಮಾವನು ಪರವಾಗಿಲ್ಲ, ಅವ್ರೇನು ಅತ್ತ ಅಂತ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಅತ್ತೆ ಒಂದು ಸ್ವಲ್ಪ ಕಿರಿಕಿರಿ. ಹ್ಮ್ ಹೆಂಗೋ ಇಲ್ಲಿ ಬಂದು ನೆಮ್ಮದಿಯಾಗಿದ್ದೀನಿ ಅಷ್ಟೇನೆ. ಹ್ಮ್ ಹೌದಾ, ತುಂಬಾ ಏನು ಜಗಳ ಗಿಗಳ ಮಾಡ್ತಾರೋ ಹೆಂಗೆ ನಿಮ್ಮ ಅತ್ತೆ? ಹಾ, ಅದೇ ಜಗಳ ಅಂದ್ರೆ ಹಿಂಗೆ ಸಣ್ಣ ಪುಟ್ಟದಕ್ಕೆಲ್ಲ ಮಾತಾಡೋದು, ಕೊಂಕು ಮಾತಾಡೋದು, ಎಲ್ಲ ಕೆಲಸ ನನಗೆ ಹೇಳೋದು. ಅವ್ರ ಮಗಳೂ ಅಲ್ಲೇ ಇದ್ದಾರೆ, ಸರೋಜಕ್ಕ ಅಂತ ಪಕ್ಕದಲ್ಲೇ ಮನೆ ಮಾಡ್ಕೊಂಡಿದ್ದಾರೆ ಅವರೇನು. ಅವ್ರ ಗಂಡನೂ ಯಜಮಾನ್ರು ಅವ್ರು ದೂರ ಇದ್ರು ಮುಂಚೆ, ನಾನೇ ಇಬ್ರು ಒಂದು ಮಾಡಿದೆ. ಆದರೆ ಈಗ ಅವರು ನನ್ನ ಬಗ್ಗೆನೇ ಇಲ್ಲದೆ ಇರೋದೆಲ್ಲ ಹೇಳ್ಕೊಡ್ತಾರೆ ನಮ್ಮ ಅತ್ತೆಗೆ. ಹ್ಮ್ ಅದೇ ಬೇಜಾರು. ಹ್ಮ್ ಏನಾದ್ರೂ ಒಂದು ಉಳುಕಿದ್ದೇ ಇರುತ್ತೆ ಮನೆ ಅಂದಮೇಲೆ, ಏನು ಮಾಡೋಕ್ಕಾಗಲ್ಲ ಬಿಡು. ಎಲ್ಲಾನು ಚೆನ್ನಾಗೇ ಇರಬೇಕು ಅಂದ್ರೆ ಆಗಲ್ಲ, ಕೇಳ್ಕೊಂಬಂದಿರ್ಬೇಕು. ಹ್ಮ್ <laughs> ಹೋಗ್ಲಿ ಬಿಡಕ್ಕ, ಬೇಜಾರ್ ಮಾಡ್ಕೋಬೇಡ. ಏನು ಇಲ್ಲಿದೆಯಲ್ಲ ಈಗ, ಇಲ್ಲಿರೋವರೆಗೂ ಖುಷಿಯಾಗಿ ನೋಡ್ಕೊಂತೀವಿ ನಾವು. ಹಾ, ಅದು ಸರಿನೇ ತಗ. ಹಾ, ಯಾವುದೋ ಕೆಟ್ಟ ವಿಚಾರ ಮಾ ತಲೆಯಲ್ಲಿ ಇಟ್ಕೊಂಡು ಯಾಕೆ ಇವಾಗ ಇರೋ ಸಂತೋಷನೇ ಯಾಕೆ ಹಾಳು ಮಾಡ್ಕೋಬೇಕಲ್ವಿ? ಹಾ, ನನಗೂ ಯಾಕೋ ಒಂದು ಸ್ವಲ್ಪ ಇದು ನೋವಾಗ್ತಿದೆ ಕಣೆ ಸೂಜಿ, ಏನು ಹೆರಿಗೆ ನೋವಾ? ಹೌದಕ್ಕ, ಈ ನಿಮ್ಗೆ ಹಂಗೆ ಆದ್ರೆ ಈಗ ಒಂಬತ್ತು ತಿಂಗಳು ತುಂಬಾ ಟೈಮ್ ಬಂತಲ್ವಾ, ಹೆರಿಗೆ ನೋವೇ ಇರ್ಬೇಕು. ಏನ್ ಜಾಸ್ತಿ ನೋವಾಗ್ತಿದ್ಯಾ? ಇಲ್ಲ, ಇವಾಗಿನ ಸ್ವಲ್ಪ ಪೇಯ್ನ್ ಬಂದಂಗೆ ಆಯ್ತು. ಸ್ವಲ್ಪ ಒಳಗಡೆ ಕರ್ಕೊಂಡು ಹೋಗ್ತೀಯಾ? ಸರಿ ಅಕ್ಕ, ಎದ್ದೇಳಿ, ಕರ್ಕೊಂಡು ಹೋಗ್ತೀನಿ. ಎದ್ದೇಳಕ್ಕ, ನಿಧಾನಕ್ಕೆ ಎದ್ದೇಳು, ಹೆರಿಗೆ ನೋವೇ ಇರಬೇಕು. ಇನ್ನೇನ್ ಟೈಮ್ ಆಯ್ತಲ್ಲ, ಒಂಬತ್ತು ತಿಂಗಳು ತುಂಬಕ್ ಬಂತಲ್ಲ, ಅದಕ್ಕೆ ಹೆರಿಗೆ ನೋವೇ ಇರ್ಬೇಕೇನೋ. ಎದ್ದೇಳಿ, ರೂಮ್ ಒಳಗೆ ಕರ್ಕೊಂಡು ಹೋಗ್ತೀನಿ. ಅತ್ತೇನ್ ಕರ್ದು ಬರ್ಬೇಕಾಗಿತ್ತು. ನಿಧಾನಕ್ಕೆ ನಡೀರಕ್ಕ, ಹೆರಿಗೆ ನೋವೇ ಇರಬೇಕು. ಹಾ, ಏನೂ ಆಗಲ್ಲ, ಭಯ ಪಡಬೇಡಿ. ಹಾ, ಅತ್ತೆನ್ ಕರ್ದ್ ಬರ್ತೀನಿ, ಹಂಗೇನೆ ತಿಮ್ಮಜ್ಜಿನೂ ಗುಂಡಜ್ಜಿನೂ ಎಲ್ಲ ಕರ್ದ್ ಬರ್ತೀನಿ, ಅವರೇ ಇಲ್ಲಿ ಎಲ್ಲ ಹೆರಿಗೆ ಮಾಡ್ಸೋದು. ಸರಿ ಆಯ್ತು, ನನ್ನ ಮೊದಲು ರೂಮಿಗೆ ಕರ್ಕೊಂಡು ಹೋಗಿ ಸೂಜಿ. ಹೆರಿಗೆ ನೋವೇ ಅನ್ಸುತ್ತೆ, ಯಾಕೋ ನೋವು ಜಾಸ್ತಿ ಆಗ್ತಾ ಐತೆ. ಹ್ಮ್ ಹೌದಾ, ಸರಿ ನಡೀರಿ ಒಳಗಡೆಗೆ. ನಿಧಾನಕ್ಕಕ್ಕ, ನಿಧಾನಕ್ಕೆ ಮಂಚದ ಮೇಲೆ ಮಲ್ಕೊಂಡಿರಿ, ಬೇಗ ಹೋಗಿ ಅತ್ತೆನ ಕಳಿಸ್ತೀನಿ. ಹಾ, ನೀವೇನು ಭಯ ಪಡಕ್ ಹೋಗ್ಬೇಡಿ. ಹಾ, ಬರ್ತೀನಿ, ಈಗ ಬರ್ತೀನಿ, ಜಲ್ದಿ ಹೋಗಿ. ಪರವಾಗಿಲ್ಲ, ನಿಧಾನಕ್ಕೆ ಹೋಗು. ಏನೋ ಆಮೇಲೆ ಜಲ್ದಿ ಹೋಗ್ತೀನಿ ಅಂತ ಎಲ್ಲ ಬಿದ್ಗಿದ್ದೀಯಾ ಎಡವಿ. ನಿಧಾನಕ್ಕೆ ಹೋಗು, ಪರವಾಗಿಲ್ಲ. ಈಗಿನ ನೋವು ಶುರು ಆಗ್ತಾ ಐತೆ ಅನ್ಸುತ್ತೆ. ಹ್ಮ್ ಅಮ್ಮ, ಈ ದ್ರಾಕ್ಷಿ ತಗೊಂಡು ಒಳಗಿಡ್ಬೇಕು, ಆಮೇಲೆ ಯಾರನ್ನ ಕಾಲ್ ಜಾರ್ ಬಿದ್ಗಿದ್ರೆ ಇದ್ರ ಮ್ಯಾಗ ಕಾಲಿಕ್ಕಿ. ಹ್ಮ್ ಸುಜಿ, ಸುಜಿ ಬೇಗ ಬಾ. ಸರಿ ಅಕ್ಕ, ಬೇಗ ಬರ್ತೀನಿ, ನೀವೇನ್ ಚಿಂತೆ ಮಾಡಬೇಡಿ, ಬರ್ತೀನಿ ಬರ್ತೀನಿ. ಸುಜಿ, ಎಲ್ಲ ಪ್ಯಾಕ್ ಮಾಡವೆಲ್ಲ ಆಗ್ಯಾವೆ, ಅಜ್ಜಿ ಇನ್ನೊಂದ್ ಸ್ವಲ್ಪ ಇದ್ವು ಮಾಡ್ತಾ ಐತೆ, ನೀನು ಹೋಗಲ್ಲಿಗೆ. ಹಾ, ನಾನು ಅದಕ್ಕೆ ನೀನ್ ಕಳ್ಸೋಣ ಅಂತ ಬಂದೆ, ನೀನ್ ಯಾಕೋ ಬರ್ಲಿಲ್ಲ, ಎಷ್ಟೊತ್ತಾಯ್ತು, ಹೋಗಲ್ಲಿಗೆ. ಹಾ, ಕರೀತಾ ಇದ್ದಾಳೆ ಸೀತಾ. ಅಯ್ಯೋ ಅತ್ತೆ, ಆ ಉಪ್ಪಿನಕಾಯಿ ಮಾಡೋದು ಆಮೇಲೆ ಇರ್ಲಿ, ಕಮಲಕ್ಕಗೆ ಹೆರಿಗೆ ನೋವು ಬಂದೈತಿ, ಅದಕ್ಕೆ ರೂಮ್ ಒಳಗೆ ಕರ್ಕೊಂಡೋಗಿ ಮಲಗ್ಸಿದ್ದೀನಿ, ಹೋಗಿ ನೋಡ್ಕೊ ಹೋಗಿ. ಹೆಂಗೋ ಸದ್ಯ ಬಂದ್ರಲ್ಲ, ನಾನೇ ಅಲ್ಲಿಗೆ ಬರೋಣ ಕಳ್ಸೋಣ ಅಂತ ಅನ್ಕೊಂಡೆ. ಈಗಿನ ದ್ರಾಕ್ಷಿ ತಿನ್ರಿ ಅಂತ ತಂದ್ಕೊಟ್ಟೆ, ಮಾತಾಡ್ತಾ ಇದ್ವಿ, ಕುತ್ಕೊಳ್ಳೆ ಸೂಜಿ ಮಾತಾಡೋಣ ಅಂತ ಹೇಳಿದ್ರು, ಕುತ್ಕೊಂಡು ಮಾತಾಡ್ತಿದ್ವಿ. ಹಂಗೇನೆ ಮಾತಾಡ್ತಾ ಮಾತಾಡ್ತಾ ಹಂಗೆ ಯಾಕೋ ನೋವಾಗ್ತೈತೆ ಕಣೆ ಹೊಟ್ಟೆ, ರೂಮ್ ಒಳಗೆ ಕರ್ಕೊಂಡು ಹೋಗು ಅಂದ್ರು. ಅದಕ್ಕೆ ರೂಮ್ ಒಳಗೆ ಕರ್ಕೊಂಡು ಮನಸ್ಸಿದೀನಿ, ನೋವು ಜಾಸ್ತಿ ಆಗ್ತೈತಂತೆ, ಹೆರಿಗೆ ನೋವು ಇರ್ಬೇಕೇನೋ, ಹೋಗಿ ನೀವು, ನಾನು ಆ ಗುಂಡಜ್ಜಿನೂ ಮತ್ತೆ ತಿಮ್ಮಜ್ಜಿನೂ ಕರ್ದ್ ಬರ್ತೀನಿ. ಹ್ಮ್ ಹೌದಾ, ಸರಿ ಆಯ್ತು, ಹೋಗು, ಬೇಗ ಕಳ್ಸೋಕ್ ಹೋಗಿ, ನಾನು ನೋಡ್ಕೊಂತೀನಿ. ಅಮ್ಮ ನೋವು ಕಣಮ್ಮ, ಅಯ್ಯೋ ಜಾಸ್ತಿ ಆಗ್ತೈತೆ ನೋವು. ಅಮ್ಮ ಯಾರು ಬರ್ಲಿಲ್ವಲ್ಲ, ನೀ ಸೂಚಿ ಎಲ್ಲಿಗೋದ್ಲೋ ಏನೋ. ಅತ್ತೆ ಅತ್ತೆ ಬಂದ್ರಾ? ಬರ್ರಿ, ಈ ಕಮಲನ್ಗೆ ಈ ಹೆರಿಗೆ ನೋವು ಶುರುವಾಗೈತೆ, ಬರ್ರಿ. ಆ ಎಲೆ ಅಡಿಕೆ ಹಾಕಿಬೇಕೆ ನೀನು? ನಾನ್ ತಗ ಎಲೆ ಅಡಿಕೆ ಇಲ್ಲ ಕಣೆ, ಖಾಲಿ ಆಗೈತೆ. ಹಾ, ಎಲ್ಗೋದ್ಲು ಕಮಲಮ್ಮ? ಅಯ್ಯೋ ದೇವ್ರೇ, ಹೆರಿಗೆ ನೋವು ಶುರು ಆಗೈತೆ ಅಂದ್ರೆ ಇದು ಎಲೆ ಅಡಿಕೆ ಅಡಿಕೆ ಅಂತ ಮಾತಾಡ್ತೈತಲ್ಲ, ಅಂದ್ರೆ ಈ ಅಜ್ಜಿಗೆ ಸೂಜಿ ಹೇಳಿಲ್ಲ ಅನ್ಸುತ್ತೆ, ಈ ಅಜ್ಜಿನೇ ಬಂದಿರ್ಬೇಕು. ಇರಪ್ಪ, ಹತ್ರಕ್ಕೆ ಹೋಗಿ ಹೇಳೋಣ. ಅಯ್ಯೋ ಅತ್ತೆ, ಎಲೆ ಅಡಿಕೆ ಬೇಡ, ನಮ್ ಕಮಲಮ್ಮಗೆ ಹೆರಿಗೆ ನೋವು ಶುರು ಆಗೈತೆ, ರೂಮ್ ಒಳಕ್ಕೆ ಮನಗ್ಸಿದೀನಿ, ಸೂಜಿ ಬಂದು ಹೇಳಿಲ್ವೇ ನಿನಗೆ? ಹಾ, ಹೌದೇನಿ, ಹೆರಿಗೆ ನೋವು ಬಂದಿತ್ತಾ? ಇಲ್ಲ, ನನಗೆ ಸೂಜಿನೇ ಹೇಳಿಲ್ಲ, ಯಾರು ಹೇಳಿಲ್ಲ. ಇನ್ನೇನು ಉಂಡೆ ಕಮಲಮ್ಮನ್ ಮಾತಾಡ್ಸ್ಕೆ ಬರೋಣ, ಮನೆಗೆ ಒಬ್ಳೆ ಇರ್ತಾಳೆ, ನಾನು ಒಂದ್ ಸಣ್ಣ ಹೊತ್ತು ಮಾತಾಡ್ಸೋಣ ಅಂತ ಬಂದೆ. ಹ್ಮ್, ಹೆರಿಗೆನೋ ಶುರು ಆಗಿತ್ತಾ? ನಾನು ನೋಡ್ತೀನಿ ನಾನು ನೋಡ್ತೀನಿ. ಆ ಗುಂಡಮ್ಮ ಇದ್ರೆ ಕಳ್ಸು ಹೋಗಿ. ಹಾ, ನಾನೆಲ್ಲ ನೋಡ್ಕೊಂತೀನಿ, ನೀನೇನು ಹೆದರಿಕೆ ಮಕ್ಕ ಹೋಗ್ಬೇಡ. ಹಾ, ನಾನಿದ್ದಂಗೆ ನಾನೇ ಈ ಊರಾಗೆ ಎಲ್ಲ ಹೆರಿಗೆ ಮಾಡ್ಸೋದು ನಾನು ಗುಂಡಮ್ಮ. ಹಾ, ನಾನ್ ತಪ್ಪಿರ್ ಗುಂಡಮ್ಮ, ಇಲ್ಲ ಇಬ್ಬರಾದ್ರೂ ಬರ್ತೀವಿ. ಹಾ, ನೀನೇನು ಹೆದರಿಕೆ ಮಕ್ಕ ಹೋಗ್ಬೇಡ, ನಾನಿದ್ದಂಗೇನೆ. ಹಾ, ಎಂತೆಂತರ್ದು ಎಲ್ಲಾರ್ದು ಹೆರಿಗೆ ಮಾಡ್ತೀನಿ, ನನ್ನ ಮೊಮ್ಮಗಳಿಗೆ ಹೆರಿಗೆ ಮಾಡ್ಸಲ್ವೇ ನಾನು? ಹಾ, ನೋಡ್ತೀನಿ, ಸುಮ್ನಿರು, ಹೆದರಿಕೆ ಮಕ್ಕ ಹೋಗ್ಬೇಡ. ಸರಿ ಹೋಗತ್ತೆ, ಬೇಗ ನೋಡಕ್ ಹೋಗಿ. ಎಲ್ಗೋದ್ಲಪ್ಪ ಸೂಜಿ? ಹಾ, ಗುಂಡಜ್ಜಿ ಮಂತಾಗೈತೋ ಇಲ್ವೋ? ಅಮ್ಮ ಬಂದ್ಯಾ? ಆ, ಎಲ್ಲಿ ಸೂಜಿ? ಗೊತ್ತಾ ಇದ್ದಾಳೆ, ಗುಂಡಮ್ಮನ ಕರೆದ್ ಬರ್ತೀನಿ ಅಂತ ಹೋದ್ಲು, ನನಗೆ ಹೇಳು ಹೋದ್ಲು, ಅದಕ್ಕೆ ನಾನು ಬಂದೆ. ಆ, ನಿಮ್ಮತ್ತೆ ಬಂದ್ಲೆ ತಿಮ್ಮಜ್ಜಿ? ಹ್ಞೂ, ನೋಡ್ತೈತೆ, ಒಳಕ್ ಹೋಗೈತೆ. ಆ, ನೋಡ್ತೈತೆ, ನೋವು ನೋವು ಅಂತನ ಬಡ್ಕೊಂತ ಇದ್ದಾಳೆ ನಮ್ಮ ಕಮಲಮ್ಮ. ಆ, ಗುಂಡಜ್ಜಿ ಒಂದ್ ಬಂದ್ರೆ ಚೆನ್ನಾಗಿರೋದು. ಗುಂಡಜ್ಜಿ ಮಂತಾಗೈತೋ ಇಲ್ವೋ? ಹೆಂಗೋ ಬರ್ತೀರು ಅಂತಾಗಿದ್ರೆ ಕರ್ದ ಹೋಗಿ ಜಲ್ದು, ನಾನು ಹೋಗಿ ನೋಡ್ತೀನಿ ಅಂತ ಹೇಳ್ದೆ, ಕರ್ಕೊ ಬರ್ತೀನಿ ಅಂತ ಹೋಗ್ಯವಳೆ. ಹಾ ಅತ್ತೆ, ಅತ್ತೆ ಗುಂಡಜ್ಜಿ ಇಲ್ಲ, ಎಲ್ಲೋ ಹೋಗೈತೆ. ಹಾ, ಈ ಎಲ್ಲೋ ಹೊಲ್ತಕ್ಕೋ ಎಲ್ಗೋ ಹೋಗೈತಂತೆ, ಆತ ಸೌದಿನೋ ಏನೋ ಸೊಪ್ಪ ಕಿತ್ಕೊ ಬರಕ್ಕೆ. ಆ, ಮಂತಾಗಿರ್ಲಿಲ್ಲ. ಹಾ, ಹೌದೇನಿ? ಅಯ್ಯೋ ದೇವ್ರಿ, ಅಮ್ಮ ಹೋಗಮ್ಮ ನೀನೇನೆ ಆ ತಿಮ್ಮಜ್ಜಿ ಜೊತೆಗೆ ಒಂದ್ ಸ್ವಲ್ಪನ. ಹಾ ಹ್ಞೂ ಸರಿ ಆಯ್ತು, ನೋಡ್ತೀನಮ್ಮ ನಾನು. ಇಂಥವೆಲ್ಲ ನಾ ಹೆರಿಗೆ ಪರ್ಗೆ ಎದ್ದು ಮಾಡ್ಸಿಲ್ಲ. ಆ, ಬಿಡು, ನಾನು ಇರ್ತೀನಿ ಒಳಗೆ, ನೀನೇನು ಭಯ ಪಡಕ್ ಹೋಗ್ಬೇಡ. ಹಾ. ಅಯ್ಯೋ, ಇವಾಗ್ಲೇನೆ ಗುಂಡಜ್ಜಿ ಇಲ್ವಲ್ಲ ಮಂತಕ್ಕೆ, ಎಲ್ಗೋಗೈತೆ ಅಂತ ಕೇಳ್ಬೇಕಾಯ್ತು. ಯಾರು ಹೊಲ್ದಕ್ಕೆ ಹೋಗೈತೆ ಸೌದಿ ಪದಿ ತರಕ್ಕೆ ಅಂತಾನೆ. ಹೋಗಿ ಅಲ್ಲಿಗೆ ಹೋಗಿ ಕರ್ಕೊಂಬರ್ಬೋದಾಯ್ತು. ಹಾ, ನಿನ್ ಗಂಡಗೆ ಹೇಳಿಲ್ವೇನೆ ಕರ್ದ್ ಬರಕಿಲ್ಲ ಕಾತನ್ನ? ಹಾ, ಹೇಳ್ ಬಂದೆ ಅತ್ತೆ. ಹಾ, ಅವರು ಬೀಗ ಹಾಕೊಂಡು ಬರ್ತೀನಿ, ನೀನ್ ಹೋಗಂಗೆ ಅಂತ ಹೇಳಿದ್ರು, ಬೀಗ ಹಾಕೊಂಡು ಬರ್ತೈತಿ. ಹಾ ಅಯ್ಯಪ್ಪ ನಾನು. ಹೌದಾ, ಸರಿ ಅಮ್ಮ. ದೇವರೇ ತಿರುಪತಿ ವೆಂಕಟರಮಣ ಮಂಜುನಾಥ ಸ್ವಾಮಿ, ನನ್ನ ಮಗಳಿಗೆ ಯಾವ ತೊಂದರೆ ಆಗ್ದಂಗೆ ಸುಸೂತ್ರವಾಗಿ ಹೆರಿಗೆ ಆಗಂಗೆ ಮಾಡಪ್ಪ ದೇವರೇ. ಹ್ಮ್. ಅತ್ತೆ ಅತ್ತೆ ನೀವು ಒಳಕ್ ಹೋಗಿ ಅತ್ತೆ. ಸರಿ ಕಣೆ ಸೂಜಿ, ನಾನು ಈ ಏನಾರ ಬಟ್ಟೆ ಗಿಟ್ಟೆ ಬಿಸಿನೀರೆಲ್ಲ ಕಾಸಿಕ್ಕಿದ್ದೀನಿ. ಹ್ಮ್ ಹ್ಮ್, ನಾನು ಅಲ್ಲಿರ್ತೀನಿ. ಆ, ನೀನು ಗುಂಡಜ್ಜಿ ಬಂದ್ರೆ ಕಳ್ಸು.
ಸುಜಿ ಸುಜಿ, ಹೆರಿಗೆ ಆಯ್ತಾ ಅಕ್ಕೈಗೆ?
ಇನ್ನೂ ಇಲ್ಲ ರೀ, ರೂಮ್ ಒಳಕ್ಕೆ ತಿಮ್ಮಜ್ಜಿ ಮತ್ತೆ ಅಜ್ಜಿನೂ ಹೋಗವ್ರೆ. ಹ್ಮ್, ಹೆರಿಗೆ ನೋವು ಬಂದೈತಂತೆ, ಹೆರಿಗೆ ಆಗೋ ಟೈಮ್ ಆಗೈತೆ, ನೋಡೋಣ ಸ್ವಲ್ಪ ಹೊತ್ತು ಆದ್ಮೇಲೆ ಆಗುತ್ತೆ, ಬರ್ರಿ.
ಹೌದಾ? ಅಯ್ಯೋ, ಹೆರಿಗೆ ನೋವು ಅಂದರೆ ತುಂಬ ಕಷ್ಟ ಅಂತೆ ಅಲ್ವೇ? ತುಂಬ ನೋವು ಬರುತ್ತಂತೆ.
ಹೌದು ರೀ, ಅದು ಅನುಭವಿಸ್ತಾರಿಗೆ ಗೊತ್ತು ಅಂತ ಹೇಳ್ತಾರೆ. ತುಂಬಾ ನೋವಾಗುತ್ತೆ ಅಂತಾರೆ. ಕಮಲಕ್ಕ ಹೆಂಗ್ ತಡ್ಕೊಂತಾರೋ ಏನೋ, ನನಗೆ ಒಂಥರ ಕೈ ಕಾಲೆಲ್ಲ ನಡುಗ್ದಂಗೆ ಆಗ್ತೈತಿ. ಹಾ, ಏನಾಗುತ್ತೋ ಏನೋ ಅಂತ ಭಯ ಬೇರೆ ಆಗ್ತೈತಿ. ಹೆರಿಗೆ ಅಂದ್ರೆ ಒಂಥರ ಪುನರ್ಜನ್ಮ ಇದ್ದಂಗೆ ಅಂತ ಹೇಳ್ತಾರೆ. ಯಪ್ಪ, ಆ ನೋವು ತಿಂದರ್ಗೆ ಗೊತ್ತು ಅಂತ ಹೇಳ್ತಾರೆ ಮಕ್ಕಳು ನೆತ್ತಿರೋರು. ನನಗಂತೂ ಅಂತ ಅನುಭವ ಆಗಿಲ್ಲ. ಅಯ್ಯೋ, ನನಗೆ ಒಂಥರ ಆ, ಈ ಗಡಗಡ ನಡ್ದಂಗೆ ಆಗ್ತೈತಿ.
ನಿನಗೂ ಆಗುತ್ತೆ ಬಿಡು ಸದ್ಯದಲ್ಲೇ. ಹ್ಞೂ, ನಿನಗೂ ಆ ಅನುಭವ ಆದಷ್ಟು ಬೇಗ ಆಗುತ್ತೆ.
ಸುಮ್ಮನೆ ಇರ್ರಿ, ಹ್ಮ್, ನಿಮ್ದೊಳ್ಳೆ ಇಂಥ ಟೈಮ್ನಾಗೆ ತಮಾಷೆನಾ? ಆ, ಅಲ್ಲಿ ಕಮಲಕ್ಕ ಹೆರಿಗೆ ನೋವು ಅಂತ ಆ, ಬಾಧೆ ಪಡ್ತಾ ಇದ್ರೆ ನೀವೊಬ್ರು ಏನೇನೋ ಹೇಳ್ತೀರಾ. ಹ್ಮ್, ನಾಚಿಕೆ ಆಗಲ್ವಾ ನಿಮ್ಗೆ? ಹಾ.
ಅಯ್ಯೋ, ಅದರಲ್ಲೇನಿದೆ ನಾಚಿಕೆ? ಮದುವೆ ಆದ್ಮೇಲೆ ಎಲ್ಲರಿಗೂ ಆಗದೆ ತಾನೇ. ಹ್ಞೂ, ನಿನಗೂ ಮಗು ಬೇಕು ಅಂತ ಅನ್ಸಲ್ವಾ ಸೂಜಿ? ಹಾಂ?
ಅಯ್ಯೋ, ಈಗ ನಮ್ಮ ಈ ಮಗು ಸು- ಬಗ್ಗೆ ನಿಮ್ಗೆ ಯಾಕೆ ಇವಾಗ ಆಗದೆ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮೊದಲು ಕಮಲಕ್ಕಗೆ ಸುಸೂತ್ರವಾಗಿ ಹೆರಿಗೆ ಆದ್ರೆ ಅಷ್ಟೇ ಸಾಕು. ಸುಮ್ಮನೆ ಇರಿ, ನೀವು ಯಾವ ಟೈಮು ಏನು ಅಂತ ನೋಡಲ್ಲ, ತಮಾಷೆ ಒಳ್ಳೆ ನಿಮ್ಗೆ. ಹಾ.
ಅಯ್ಯೋ, ಬೇಜಾರು ಯಾಕೆ ಆಗ್ತೀಯ ಸೂಜಿ? ಸುಮ್ಮನೆ ತಮಾಷೆ ಮಾಡಿದ್ದು ಅಷ್ಟೇ, ಏನೂ ಆಗಲ್ಲ ಬಿಡು. ಕಮಲಕ್ಕನ್ಗೆ ಹೆರಿಗೆ ಆಗುತ್ತೆ, ಯಾವ ತೊಂದರೆನೂ ಆಗಲ್ಲ. ಹ್ಞೂ.
ಸದ್ಯ ಆದ್ರೆ ಸಾಕು ಅನ್ನಂಗಾಗಿದೆ. ಹ್ಮ್.
ನೋಡ್ಕೊಂಬ ಹೋಗು, ಆಯ್ತಾ ಏನು ಅಂತನ.
ಅಯ್ಯೋ, ಅಲ್ಲಿ ಎಲ್ಲರೂ ಹೋದ್ರೆ ಬೈತೈತೆ ಅವಜ್ಜಿ. ಸುಮ್ಮನೆ ಇರು, ತಿಮ್ಮಜ್ಜಿ ಹತ್ರ ಜಾಸ್ತಿ ಜನ ಇರಬಾರ್ದಂತೆ ಹೆರಿಗೆ ಟೈಮ್ನಾಗೆ. ಅವಜ್ಜಿ ಬೈತೈತೆ, ಎಲ್ಲ ಬಂದು ಮುತ್ಕಂತೀರಾ ಹೋಗ್ರಿ ಆಚೆಗೆ ಅಂತಾನೆ. ಹಾ, ತಿಮ್ಮಜ್ಜಿ ಬಗ್ಗೆ ಗೊತ್ತಲ್ಲ, ಅವಜ್ಜಿಗೆ ಏನಿಲ್ಲ, ಒಂದೀಟು ಸಿಟ್ಟು ಬಂದ್ರೆ ಅಷ್ಟೇನೆ, ಬಾಯಿಗೆ ಬಂದಂಗೆ ಬೈದಾಗ್ತೈತಿ. ಹ್ಮ್, ಈಗ ಅಜ್ಜಿ ಇದ್ದಾರೆ, ನಮ್ಮಜ್ಜಿ ಇದ್ದಾರೆ, ತಿಮ್ಮಜ್ಜಿ ಇದ್ದಾರೆ, ಅತ್ತೆ ಇದ್ದಾರೆ ಒಳಗಡೆ, ಅವರೆಲ್ಲ ನೋಡ್ಕೊಂತಾರೆ.